ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಿ ನೋ ಕಾಲ್ ಟಿಪ್ಸ್ ಕಲಿಬೇಕು ಅನ್ನೋರು ನಂದು ಈ ಶುಕ್ರವಾರದ ಬ್ಯಾಚ್ನ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ, ಓಕೆನಾ? ಸೊ ಇವತ್ತು ಮಾರ್ಕೆಟಲ್ಲಿ ಆ್ಯಕ್ಚುಲಿ ವೆರಿ ಟ್ರಿಕ್ಕಿ ಮಾರ್ಕೆಟು. ಬೆಳಗ್ಗೆನೇ ನನಗೆ ಒಂದು ಲಾಸ್ ಆಯಿತು. ಲಾಸ್ ಆದಮೇಲೆ ನಾನು ಮತ್ತೆ ಮಾರ್ಕೆಟಲ್ಲಿ ಟ್ರೇಡ್ ಮಾಡೋಕ್ಕೆ ಹೋಗಿಲ್ಲ, ಸ್ವಲ್ಪ ಕೆಲಸ ಇತ್ತು, ಹೊರಗಡೆ ಹೋಗಿದೆ. ಸೊ ಇವಾಗ ಬಂದು ಜಸ್ಟ್ ಊಟ ಮಾಡಿ ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ವೀಡಿಯೋ ಮಾಡಿದ ಮೇಲೆ ಆ್ಯಕ್ಚುಲಿ ಇವಾಗ ಅನ್ನಿಸ್ತಿದೆ ನಾನು ತಗೊಂಡಿದ್ದ ಪ್ಲೇಸ್ ಕರೆಕ್ಟ್ ಇತ್ತು, ಬಟ್ ಏನಂದರೆ that's okay. ಒಂದು ಸಲ ನಿಮಗೆ ಲಾಸ್ ಆದಮೇಲೆ ಮತ್ತೆ ನೀವು ಓವರ್ ಟ್ರೇಡಿಂಗ್ ಮಾಡಬಾರ್ದು. Over trading always kills your mind set. ಅದೇ ರೀಸನ್ಗೆ ಮತ್ತೆ ನಾನು ಟ್ರೇಡ್ ಮಾಡೋಕ್ಕೆ ಹೋಗಿಲ್ಲ. I just finish my day, ಓಕೆನಾ? ಸೊ ಇವತ್ತಿಂದು ಟ್ರೇಡ್ಸ್ ಎಲ್ಲಿತ್ತು, ನಮಗೆ ಎಲ್ಲಿ ಈಸಿ ಟ್ರೇಡ್ ಸಿಗ್ತಿತ್ತು, ಹೇಗೆ ಅನ್ನೋದನ್ನು ನಾನು ನಿಮಗೆ ಗೈಡ್ ಮಾಡ್ತಾ ಹೋಗ್ತೀನಿ. ಮೊದಲು ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿ, ಸೊ then ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ, ಓಕೆನಾ? ಸೊ ಲಾಸ್ ಆಗಿರೋದ್ರಿಂದ ನಿಮಗೆ ಈಸಿ ಟ್ರೇಡ್ಸು ಟಫ್ ಟ್ರೇಡ್ಸ್ ಅಂತ ಏನೂ ಇಲ್ಲ. ಒಂದೊಂದು ದಿನ ಲಾಸ್ ತಗೊಳ್ಳೇಬೇಕು, ಮಾರ್ಕೆಟ್ ಅಂದಮೇಲೆ ಲಾಸ್ ಇದ್ದೇ ಇರುತ್ತೆ. ಸೊ ನಾನು ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದ್ದೆ, ಮಾರ್ಕೆಟ್ ಏನಾದರೂ ಫ್ಲಾಟಿಶ್ ಓಪನ್ ಆಗಿ ಈ ಲೋನ ತೆಗೆದ್ರೆ ಡೆಫಿನೆಟಾಗಿ it will go down side ಅಂತ, ಓಕೆನಾ? Because ಗ್ಯಾ ಫ್ಲಾಟಿಶ್ ಓಪನ್ ಆಗಲಿಲ್ಲ ಅಂದರೂ ಕೂಡ ನಮಗೆ ಮಾರ್ಕೆಟ್ ಇಲ್ಲೇ ಓಪನ್ ಆದ್ರೂ ಅಪ್ ಟು ಈ ಲೆವೆಲು ಈ ಲೆವೆಲ್ ತನಕ ಮಾರ್ಕೆಟಲ್ಲಿ ನಾವು ಒಂದು ರೆಸಿಸ್ಟೆನ್ಸ್ ಝೋನ್ನ ನೋಡ್ಬೋದು. ಡೆಫಿನೆಟಾಗಿ ಮಾರ್ಕೆಟ್ ಅಲ್ಲಿಂದ ಒಂದು ರಿಟ್ರೇಸ್ಮೆಂಟ್ ಆರ್ ರಿವರ್ಸಲ್ ಕೂಡ ಚಾನ್ಸಸ್ ಹೆವಿ ಇರುತ್ತೆ ಅನ್ನೋದು ಕೂಡ ನಾನು ಗೈಡ್ ಮಾಡಿದೆ ಸ್ಟೂಡೆಂಟ್ಸ್ಗೆ. ಸೇಮ್ ವೇ ನಾನೇನು ಮಾಡಿದೆ, ಮಾರ್ಕೆಟಲ್ಲಿ ಎಕ್ಸಾಕ್ಟಾಗಿ ಮಾರ್ಕೆಟ್ ಈ ಲೆವೆಲಿಗೆ ಬಂದಾಗ I took a trade, ಓಕೆನಾ? ಸೊ ಈ ಲೆವೆಲಿಗೆ ಬಂದಾಗ ಎಕ್ಸಾಕ್ಟಾಗಿ ನಾನು ಟ್ರೇಡ್ ತೊಗೊಂಡೆ. ಸೊ ನನಗೆ ಆಲ್ಮೋಸ್ಟ್ ಒಂದು ಆರು ಏಳು ಪಾಯಿಂಟ್ ಪ್ರಾಫಿಟ್ ತೋರಿಸ್ತಾ ಇತ್ತು market. Very next candle market sharp aggressive move ಆಯಿತು, ಓಕೆನಾ? ವೆರಿ ನೆಕ್ಸ್ಟ್ ಕ್ಯಾಂಡಲ್ ನಮಗೆ ಮಾರ್ಕೆಟಲ್ಲಿ ಒಂದು like very sharp candle upside move ಆಯಿತು. ಸೊ ಅಪ್ಸೈಡ್ ಮೂವ್ ಆದಾಗ ಯಾವ ಈಸಿಯಾಗಿ ನಾನು ಮತ್ತೆ ಸ್ಟಾಪ್ ಲಾಸ್ ತೊಗೊಳ್ಳೇಬೇಕಿತ್ತು, ಬಟ್ ವೆಯ್ಟ್ ಮಾಡ್ತಿದ್ದೆ, ನೋಡೋಣ ಇನ್ನೊಂದು ಸ್ವಲ್ಪ ಮಾರ್ಕೆಟ್ ಬರ್ಬೋದೇನೋ ಅಂತ. ಮಾರ್ಕೆಟು ಅಗೇನ್ ಇನ್ನೊಂದು ಸ್ವಲ್ಪ ಮೂವ್ ಆದಾಗ it's a very much clear, market ಮತ್ತೆ ಬರೋಲ್ಲ ಅಂದ್ಕೊಂಡು ನಾನು like I took a loss here, ಲಾಸ್ನ book ಮಾಡ್ಕೊಂಡು ಎಕ್ಸಿಟ್ ಆದೆ ಮಾರ್ಕೆಟಲ್ಲಿ. ಸೊ ಎಕ್ಸಿಟ್ ಆದಮೇಲೆ ಮಾರ್ಕೆಟಲ್ಲಿ ನೆಕ್ಸ್ಟ್ ಕ್ಯಾಂಡಲ್ ಕೂಡ ಬಂತು, ಬಟ್ ಬಂದಾಗಲೂ ಅಷ್ಟೇ ನನಗೆ ಅದು ತೋರಿಸ್ತಿದ್ದು ಜಸ್ಟ್ ಕಾಸ್ಟ್ ಟು ಕಾಸ್ಟ್ ಅಷ್ಟೇ ಹೊರತು ಬೇರೆ ಇನ್ನೇನೂ ಅಲ್ಲ. ಸೊ ಹಾಗಾಗಿನೇ I just close my day. ಅದಾದಮೇಲೆ ನೋಡಿ, ನಾನು ಇಲ್ಲಿ ಲಾಸ್ ಎತ್ಕೊಳ್ಳಿಲ್ಲ ಅಂದರೆ ವೆರಿ ಗುಡ್ ಲಾಸ್ ಆಗ್ತಿತ್ತು, ತುಂಬ ದೊಡ್ಡ ಮಟ್ಟದ ಲಾಸ್ ಎತ್ಕೊಬೇಕಿತ್ತು ನಾನು. ಅದಾದ್ಮೇಲೆ ಮಾರ್ಕೆಟ್ ಕಂಟಿನ್ಯೂಸ್ ಮೇಲೆ ಹೋಗ್ತಾ ಇದೆ. ಸೊ ಎಲ್ಲಿಗೆ ಹೋಗ್ತಾ ಇದೆ ಏನು ಅನ್ನೋದು ಗೊತ್ತಿಲ್ಲ. ಸೊ ಹಾಗಾಗಿನೇ ನಾನು ಕೂಡ ಮತ್ತೆ ಟ್ರೇಡ್ ಮಾಡೋಕ್ಕೆ ಹೋಗಲಿಲ್ಲ, ಮತ್ತೆ ಕವರ್ ಕೂಡ ಮಾಡೋಕ್ಕೆ ಹೋಗಿಲ್ಲ, ಓಕೆನಾ? ಸೊ ಈಸಿಯಾಗಿ ಗೊತ್ತಾಗ್ತಿದೆ ಮಾರ್ಕೆಟಲ್ಲಿ ಎಲ್ಲಿಂದ ಮೂವ್ಮೆಂಟ್ ಆಗಿದೆ ಅಂತ. ಆ್ಯಂಡ್ ನೀವು ಪಿ ಆ್ಯಂಡ್ ಎಲ್ ತೋರಿಸ್ತಿಲ್ಲ ಅಂತ ಅನ್ಕೋಬೋದು ಇವತ್ತು. ರೀಸನ್ ಕೂಡ ಅಷ್ಟೇ, ಲೈಕ್ ಒಂದ್ಸಲ ನಾನು ಟ್ರೇಡ್ ಮುಗಿದ್ಮೇಲೆ ಮತ್ತೆ ನಾನು ಲೈಕ್ ಅದನ್ನು ಕ್ಲೋಸ್ ಮಾಡಿದರೆ ಪೋರ್ಟಲ್ ಓಪನ್ ಮಾಡೋಕ್ಕೋಗಲ್ಲ, ಅದೇ ರೀಸನ್ಗೆ. ಸೊ ಮತ್ತೆ ಪೋರ್ಟಲ್ ಕೂಡ ಓಪನ್ ಮಾಡಿಲ್ಲ. ಮಾರ್ಕೆಟ್ ನೋಡಿ ಎಷ್ಟು ಕಂಟಿನ್ಯೂಸ್ ಆಗಿ ಸಪೋರ್ಟ್ ಆ್ಯಂಡ್ ರೆಸಿಸ್ಟೆನ್ಸ್ನ ಹೋಲ್ಡ್ ಮಾಡಿದೆ ಅಂದರೆ, ಸಪೋಸ್ ನನಗಿಲ್ಲಿ ಲಾಸ್ ಆಗಿತ್ತಲ್ಲ, ಅದಾದಮೇಲೆ ನಾನು ವೆಯ್ಟ್ ಮಾಡಿ ಟ್ರೇಡ್ ಮಾಡಿದರೂ ಕೂಡ, ಲೈಕ್ ಇವಾಗ ಮಧ್ಯಾಹ್ನ ಮೇಲೆ ಟ್ರೇಡ್ ಮಾಡಿದ್ರು ಕೂಡ I could have made it very good profit. Market <clears throat> ಇಲ್ಲಿ ಬಂದಾಗ ಟ್ರೇಡ್ ಎತ್ಕೊಂಡಿದ್ರೆ, ಇಲ್ಲಿಗೆ ಬಂದಾಗ ಟ್ರೇಡ್ ಎತ್ಕೊಂಡಿದ್ರೆ ಮಾಡ್ಬೋದಿತ್ತು, ಇಲ್ಲ ಅಂತಲ್ಲ. ಬಟ್ ಒಂದ್ಸಲ ಬೆಳಗ್ಗೆ ನಿಮಗೆ ಲಾಸ್ ಆದಮೇಲೆ ಮತ್ತೆ ಟ್ರೇಡ್ ಮಾಡಬಾರ್ದು ಅನ್ನೋದು ನನ್ನ ಮೈಂಡ್ ಸೆಟ್ಟು. ಅದೇ ರೀಸನ್ಗೆ ನಾನು ಮತ್ತೆ ಟ್ರೇಡ್ ಮಾಡೋಕ್ಕೆ ಹೋಗ್ತಿಲ್ಲ. ಸೊ ಮತ್ತೆ ಟ್ರೇಡ್ ಮಾಡಿದರೆ ಅದು ಓವರ್ ಟ್ರೇಡಿಂಗು ಆಗುತ್ತೆ, ಮೈಂಡ್ಸೆಟ್ ಕೂಡ ಹಾಳಾಗುತ್ತೆ. ಎರಡು ರೀಸನ್ ಇರೋದ್ರಿಂದ ನೋ ಮೋರ್ ಟ್ರೇಡ್ಸ್ ಅಂತ ನಾನು ಮತ್ತೆ ಟ್ರೇಡ್ ಮಾಡೋಕ್ಕೆ ಹೋಗಿಲ್ಲ, ಓಕೆನಾ? ಹೋಪ್ ನಿಮಗೆ ಥಿಂಗ್ಸ್ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಇವಾಗ ಮಾರ್ಕೆಟಲ್ಲಿ ಏನು ಇನ್ನೇನು ಇನ್ನೊಂದು ಒನ್ ಅವರ್ ಮಾರ್ಕೆಟ್ ಇದೆ, ಇದರಲ್ಲಿ ಇನ್ನೇನು ಹೇಳೋಕ್ಕಾಗತ್ತೆ? ಹಾಗಾಗಿನೇ ಏನು ಎಕ್ಸ್ಪ್ಲನೇಷನ್ ಮಚ್ ಮೋರ್ ಮಾಡ್ತಾ ಇಲ್ಲ ನಾನು. ಹೋಪ್ ಈ ಸ್ಟೂಡೆಂಟ್ಸ್ಗಳು ಇವತ್ತು ತುಂಬ ಜನ ಮೆಸೇಜ್ ಕಳಿಸಿದ್ದೀರಾ, ಲೈಕು ಎಕ್ಸಾಕ್ಟಾಗಿ ಮಾರ್ಕೆಟಲ್ಲಿ ನಾವು ಈ ಲೆವೆಲಲ್ಲಿ ಬಂದಾಗಲೇ ನೀವು ತೊಗೊಂಡಿರೋ ಪ್ಲೇಸಲ್ಲೇ ನಾನು ಟ್ರೇಡ್ ತೊಗೊಂಡಿರೋದು, ನಿಮಗೂ ಕೂಡ ಲಾಸ್ ಆಗಿದೆ ಇವತ್ತು, ನನಗೂ ಕೂಡ ಲಾಸ್ ಆಗಿದೆ, ಓಕೆನಾ? ಆ್ಯಂಡ್ ತುಂಬ ಜನದ ಮೆಸೇಜ್ ಇವಾಗ ನೋಡಿದೆ, sir again market same level retrace ಆದಮೇಲೆ we took a trade, we made it good profit ಅಂತ. It's a very good thing. See, ಅದನ್ನೇ ಹೇಳೋದು, ನಿಮಗೆ ಮಾರ್ಕೆಟು ಇಷ್ಟು ದೂರ ಮತ್ತೆ ರಿಟರ್ನ್ ಬಂದಿದೆ ಅಂದಾಗ it's a kind of rejection. So support ತೊಗೊಂಡು ಮತ್ತೆ ರಿಟರ್ನ್ ಬರಲೇಬೇಕು, ಸೇಮ್ ಲಾಜಿಕ್ನ ಮಾಡ್ತಾ ಇದೆ ಮಾರ್ಕೆಟು. ಸೊ ಹಾಗಾಗಿನೇ ಇವತ್ತು ಕೂಡ like market or profit profit or loss every day ಇದ್ದಿದ್ದೇನೆ. So ಇವತ್ತು ಮಾರ್ಕೆಟಲ್ಲಿ ಒಂದಿನ ಪ್ರಾಫಿಟ್ ಆಗ್ಬೋದು, ಒಂದಿನ ಲಾಸ್ ಆಗ್ಬೋದು, that's okay. But ನಿಮ್ಮ ರಿಸ್ಕ್ ರಿವಾರ್ಡ್ ನಿಮ್ಮ ಕೈಲಿರಬೇಕು ಆಲ್ವೇಸ್, ಓಕೆನಾ? ಸೊ ಕಲಿಬೇಕು ಅನ್ನೋರು ನಂದು ಸಿಕ್ಸ್ಟಿ ಡೇಸ್ ಲರ್ನಿಂಗ್ ಕ್ಲಾಸು ಇಪ್ಪತ್ತ್ಮೂರನೇ ತಾರೀಕು ನಾಡಿದ್ದು ಶುಕ್ರವಾರ ಬ್ಯಾಚ್ ಇದೆ, ಜಾಯ್ನ್ ಆಗಿ ಕಲೀರಿ. Okay, thank you all.